ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಇವತ್ತು ಎಲ್ಲ ರಾಜ್ಯ ರಾಜಕೀಯ ನಾಯಕರುಗಳು ಕೂಡ ನಮ್ಮ ಪಕ್ಷಕ್ಕೆ ಬರಬೇಕು, ನಮ್ಮ ಪಕ್ಷದಿಂದ ನೀವು ಸ್ಪರ್ಧೆಯನ್ನ ಮಾಡಬೇಕು ಅಂತ ಹೇಳಿ ಆಹ್ವಾನವನ್ನ ಕೊಡ್ತಕ್ಕಂತಹ ನಾಯಕರಾಗಿ ಇವತ್ತು ಬೆಳೆದಿದ್ದಾರೆ. ಇದಷ್ಟೇ ಅಲ್ಲ, ನನಗೆ ಮೊನ್ನೆ ಪ್ರತಿಭಾ ಪುರಸ್ಕಾರ ಸಮಾರಂಭಗಳನ್ನ ನೋಡಿದಿರ್ತಕ್ಕಂತಹ ಸಂದರ್ಭದಲ್ಲಿ ಬೆಳಗಾಂನಲ್ಲಿ ನಿಜಗುಣಾನಂದ ಸ್ವಾಮಿಗಳು ಮಾತಾಡ್ತಾ ಹೇಳ್ತಾ ಇದ್ರು, ಮಾನ್ಯ ರಾಜ್ಯಾಧ್ಯಕ್ಷರು ಮಾತಾಡ್ತಕ್ಕಂತಹ ರೀತಿಯನ್ನ ನೋಡಿದ್ರೆ ಇವರು ಕೂಡ ಮುಂದೊಂದು ದಿನ ಪೀಠಾಧಿಪತಿಗಳಾಗ್ತಕ್ಕಂತಹ ಲಕ್ಷಣವಿವೆ ಅಂತ ಹೇಳ್ತಾ ಇದ್ರು. ಇವತ್ತು ರಾಜ್ಯ ಸರ್ಕಾರಿ ನೌಕರರ ಮನಸ್ಸುಗಳನ್ನ ಗೆದ್ದು, ರಾಜಕಾರಣಿಗಳ ಮನಸ್ಸನ್ನ ಗೆದ್ದು, ಪೀಠಾಧಿಪತಿಗಳ ಮನಸ್ಸನ್ನ ಗೆದ್ದಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು CS Shadakshari ಅವರು ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಇಂತಹ CS Shadakshari sir ಅವರನ್ನ ಇವತ್ತು ರಾಜಕಾರಣಿಗಳು ಕೈ ಬೀಸಿ ಕರಿತಾ ಇದ್ದಾರೆ. ನಾನು ಮೊನ್ನೆ ಒಂದು ಜಿಲ್ಲಾ ಅಧ್ಯಕ್ಷರ ಗ್ರೂಪ್ನಲ್ಲಿ ಒಂದು ಮೆಸೇಜ್ ಅನ್ನು ಬಿಟ್ಟಿದ್ದೆ, ಸುಮಾರು ತಮಾಷೆಯಾಗಿ. ಅದಕ್ಕೆ ನನಗೆ ವೈಯಕ್ತಿಕವಾಗಿ ಹಲವಾರು ನೌಕರರು ಕಮೆಂಟ್ ಕೊಟ್ಟರು. ಷಡಾಕ್ಷರಿ ಅವರಿಗೆ ಒಂದು ಏನ್ ಕಮೆಂಟ್ ಅನ್ನ ಕೊಟ್ಟೆ ಅಂತಂದ್ರೆ, ಹಠವಾದಿ ಶತಪೀಠ ಮಹಾ ಸ್ವಾಮಿಗಳು ಇವರು. ಯಾಕಂದ್ರೆ ಇಲ್ಲಿ ಪಂಚಪೀಠ ದಶಪೀಠ ಅಲ್ಲ, ಇವರೇನಾದ್ರೂ ಮಠಾಧಿಪೀಠ ಆದ್ರೆ ಶತಪೀಠವನ್ನ ಕಟ್ಟಬೇಕು. ಅಷ್ಟೊಂದು ಜನಸಂಖ್ಯೆಯನ್ನ ಗಳಿಸಿರ್ತಕ್ಕಂಥವ್ರು ನಮ್ಮ ಶ್ರೀ ಷಡಾಕ್ಷರಿ ಅವರು. ನಾನು ಷಡಾಕ್ಷರಿ ಸಾಹೇಬರಲ್ಲಿ ಒಂದು ವಿನಂತಿಯನ್ನ ಮಾಡಿ ನಾನು ಮಾತುಗಳನ್ನು ಮುಗಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅಧ್ಯಕ್ಷರೇ, ಹಲವಾರು ರಾಜಕಾರಣಿಗಳು ದಯವಿಟ್ಟು ಈಗಿನೂ ಕೂಡ ನಮ್ಮ ದಲಿತ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಮೂರ್ತಿ ಸರ್ ಮಾತಾಡಿದ್ರು, ಕೆಲವೇ ಕೆಲವು ದಿನಗಳು ಉಳಿದಿದೆ ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ ಅಂತೇಳಿ.
ತಾವೇನಾದ್ರೂ ಈ ಜಿಲ್ಲಾ ರಾಜ್ಯ ಸಂಘವನ್ನ ಬಿಟ್ಟು ಹೋದ್ರೆ ನಾವೆಲ್ಲ ಅನಾಥರಾಗ್ತೇವೆ. ಸಂಘಟನೆಯನ್ನ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಸೊ ಹಾಗಾಗಿ ತಾವು 60 ವರ್ಷ ಸರ್ಕಾರಿ ಸೇವೆಯನ್ನ ಸಲ್ಲಿಸಿ ಸರ್ಕಾರಿ ನೌಕರರಿಗೆ ತಾವು ನ್ಯಾಯವನ್ನ ದೊರಕಿಸಿಕೊಟ್ಟು ತದನಂತರ ತಾವು ರಾಜಕೀಯಕ್ಕಾದ್ರೂ ಎಂಟ್ರಿ ಕೊಡ್ರಿ, ಪೀಠಾಧಿಪತಿಯಾಗಿ ಎಂಟ್ರಿ ಕೊಡ್ರಿ. ಸೊ ಹಾಗಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ, ನೀವು ರಾಜಕಾರಣಿಗಳಾದ್ರೆ ನಾವು ಹಿಂಬಾಲಕರಾಗಿರ್ತೇವೆ, ಪೀಠಾಧಿಪತಿಗಳಾದ್ರೆ ಮರಿಗಳಾಗಿರ್ತೇವೆ. ಅದು 60 ವರ್ಷಗಳ ನಂತರ. ಹಾಗಾಗಿ ತಾವು 60 ವರ್ಷಗಳ ನಂತರ ಮುಂದಿನ ತೀರ್ಮಾನವನ್ನ ತೆಗೆದುಕೊಳ್ಳ್ರಿ ಅಂತ ತಮ್ಮೆಲ್ಲರ ಮೂಲಕ ತಾನು ವಿನಂತಿಯನ್ನ ಮಾಡ್ಕೊಳ್ತಾ, ಇಂತಹ ಒಂದು ಹುಟ್ಟುಹಬ್ಬನ ಆಚರಿಸ್ತಕ್ಕಂತಹ ಶ್ರೀ ಷಡಾಕ್ಷರಿ ಅವರು 100 ವರ್ಷಗಳ ಕಾಲ ಐಶ್ವರ್ಯ, ಆರೋಗ್ಯ, ಆಯುಷ್ಯವನ್ನ ಭಗವಂತ ಕರುಣಿಸ್ಲಿ, ನಮ್ಮ ನಿಮ್ಮೆಲ್ಲರ ಆರೈಕೆಗಳು ಅವ್ರ ಮೇಲೆ ಇರಲಿ ಎಂಬ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. Thank you.